ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಹೆಸರಿಗೆ ಅಪಮಾನ ಮಾಡುವ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಿ ಗಡಿಪಾರು ಮಾಡುವಂತೆ ಒತ್ತಾಯಿಸಿ ಪ್ರಗತಿಪರ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಈ ದೇಶದ ಕಾನೂನನ್ನು ಗೌರವಿಸಬೇಕೆನ್ನುವ ಮನಸ್ಸಿದ್ದರೆ ಕೂಡಲೇ ಗೃಹ ಸಚಿವ ಅಮಿತ್ ಶಾರನ್ನು ಸಚಿವ ಸಂಪುಟದಿಂದ ವಜಾ ಮಾಡಿ ಆತನನ್ನು ದೇಶದಿಂದ ಗಡಿಪಾರು ಮಾಡುವಂತೆ ಒತ್ತಾಯಿಸುತ್ತೇವೆ ಎಂದರು. ಪ್ರತಿಭಟನೆಯಲ್ಲಿ ಮುಖಂಡರಾದ ಸಿ.ತಿಮ್ಮಣ್ಣಯ್ಯ, ರಾಮು ಐಲಾಪುರ, ಈರಾಜ್, ರಾಜು ಬೆಟ್ಟದ ತುಂಗಾ, ಭೀಮ್ ಆರ್ಮಿ ಗಿರೀಶ್, ಕಾಮರಾಜ್, ರಾಜಣ್ಣ ಕರಡಿಪುರ, ಧನರಾಜ್, ಶಿವರಾಜ್ ಬಿ, ಶಿವಣ್ಣ, ಮಂಜು ಐತನಹಳ್ಳಿ, ಇಕ್ಬಾಲ್, ಶಫಿ, ದೇವೇಂದ್ರ, ಮಹದೇವ್, ಚನ್ನಬಸವ, ಮುನಿಯಪ್ಪ, ಸೈಯದ್ ಅನೀಫ್, ಸೋಮಶೇಖರ್, ಚೆಲುವಯ್ಯ ಹಾಜರಿದ್ದರು.
ಈ ದೇಶದಲ್ಲಿ ಅಧಿಕಾರವನ್ನ ಮಾಡಿ ಚುನಾಯಿತರಾಗಿ ನೀವು ಈ ದೇಶದ ಕೇಂದ್ರ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಆದ್ರೆ ನಮ್ಮ ಜನಗಳಿಗೆ, ಈ ದೇಶದ ನಾಗರಿಕರಿಗೆ, ಈ ದೇಶದ ಮಾನವ ಕುಲಕ್ಕೆ ನೀವೇನ್ ಹೇಳ್ತೀರಿ ಅಂದ್ರೆ ಮೂಢನಂಬಿಕೆಯನ್ನ ಬಿತ್ತುತ್ತಾ ಇದ್ದೀರಿ. ನೀವು ಕಂದಾಚಾರವನ್ನ ಬಿತ್ತುತ್ತಾ ಇದ್ದೀರಿ. ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಈ ಒಂದು ಅದ್ಭುತವಾದ ಸಂವಿಧಾನವನ್ನ ಹೇಳಿದ್ರಿಂದ, ಅನುಸರಿಸಿದ್ರಿಂದ, ಅದರ ಜವಾಬ್ದಾರಿಯಿಂದ ನೀವು ಇವತ್ತು ಕೇಂದ್ರ ಸಚಿವರಾಗಿ ನೀವು ಕೇವಲವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪದೇ ಪದೇ ನೀವು ಹೆಸರು ಹೇಳೋದಕ್ಕಿಂತ ನೀವು ಅವ್ರ ಹೆಸರು ಹೇಳೋ ಬದಲು ದೇವ್ರ ಹೆಸರು ಹೇಳಿದ್ರೆ ನಿಮ್ಗೆ ಸ್ವರ್ಗ ಸಿಕ್ತಿತ್ತು ಅನ್ನೋ ಮಾತು ಹೇಳ್ತಾ ಇದ್ರಿ. ನಾನ್ ನಿಮ್ಗೆ ಹೇಳಿ ಬಯಸ್ತೀನಿ, ನಿಮ್ಗೆ ಅಷ್ಟು ಸ್ವರ್ಗದ ಮೇಲೆ ಏನಾರು ಪ್ರೀತಿ ಬಂದಿದ್ರೆ ನೀವು ಮೊದಲು ದೇವರನ್ನ ಪದೇ ಪದೇ ಹೇಳಿ ಹೇಳಿ ಬದಲು ನೀವು ಸ್ವರ್ಗಸ್ಥರಾಗಿ, ಮೊದಲು ನೀವು ಸ್ವರ್ಗಸ್ಥರಾಗಿ ಇಡೀ ನಾಡಿಗೆ, ಇಡೀ ದೇಶಕ್ಕೆ ಒಂದು ನೆಮ್ಮದಿನಾದ್ರೂ ಕೂಡ ಸಿಗ್ತದೆ. ನೀವು ಬಿಚ್ಚುತ್ತಾ ಇರೋಂಥ ವಿಷ ಬೀಜದಿಂದ ಇಡೀ ದೇಶದ ವ್ಯವಸ್ಥೆ ಅಧ್ವಾನ ಆಗ್ತಾ ಇದೆ, ಕೋಮುವಾದ ಸೃಷ್ಟಿ ಆಗ್ತಾ ಇದೆ, ಜಾತಿವಾದ ಸೃಷ್ಟಿ ಆಗ್ತಾ ಇದೆ, ಒಬ್ಬರ ಮೇಲೆ ಒಬ್ಬರಿಗೆ ಧರ್ಮದಿಂದ ಧರ್ಮಕ್ಕೆ ಅಪನಂಬಿಕೆ ಬರ್ತಾ ಇದೆ. ನೀವು ಬಿತ್ತುತ್ತಾ ಇರ್ತಕ್ಕಂಥ ಮೂಢನಂಬಿಕೆಯಿಂದ, ನೀವು ಬಿತ್ತಾ ಇರ್ತಕ್ಕಂಥ ಕಂದಾಚಾರದಿಂದ ವಿನಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರೇಳೋದ್ರಿಂದಾಗ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರ್ತಕ್ಕಂಥ ಸಂವಿಧಾನದಿಂದಾಗ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಜೀವಿಗೂ ಕೂಡ ಒಂದು ಸಣ್ಣ ನೋವು ಕೂಡ ಆಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ನೀವು ಪದೇ ಪದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳನ್ನ, ಅಭಿಮಾನಿಗಳನ್ನ, ಅವ್ರು ನಂಬ್ಕೊಂಡಿರ್ತಕ್ಕಂಥ ಜನರಿಗೆ ನೀವು ಪದೇ ಪದೇ ಅವ್ರನ್ನ ಕೆರಳಿಸುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ನಾವು ನೀವು ಪದೇ ಪದೇ ಈ ತರ ಕೆರಳಿಸುವಂತದನ್ನ ನಾವು ಸಹಿಸಿಕೊಳ್ಳಿಕ್ಕೆ ತಯಾರಿಲ್ಲ. ನಾವ್ಯಾರು ಕೂಡ ಘನತೆವೆತ್ತ ಬಿಜೆಪಿ ಸರ್ಕಾರ, ಘನತೆವೆತ್ತ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ನಿಮ್ಗೇನಾದ್ರೂ ಈ ದೇಶದ ಕಾನೂನು ಮೇಲೆ ಗೌರವ ಇದ್ರೆ, ನಿಮ್ಮ ಈ ದೇಶದ ರಾಷ್ಟ್ರ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ಗೌರವ ಇರೋದೇ ಆಗಿದ್ರೆ ಅಮಿತ್ ಶಾನ್ಗೆ ನೀವು ಕರೆದು ಬುದ್ಧಿ ಹೇಳಿ ನೀವು ಕ್ಷಮೆ ಕೇಳುವಂತ ಮಾತನ್ನ ಹೇಳ್ಬೇಕಾಗಿತ್ತು. ಸನ್ಮಾನ್ಯ ಪ್ರಧಾನಮಂತ್ರಿ ಅವರೇ, ನೀವು ಇಂಥ ಕೋಮುವಾದಿಯನ್ನ, ಇಂಥ ಕೊಲೆಗಡಕನ್ನ, ಇಂಥ ವಿಷ ಬೀಜ ಬಿಚ್ಚತಕ್ಕಂತ ಒಬ್ಬ ಗೃಹ ಸಚಿವನ ಜೊತೆಲಿಟ್ಕೊಂಡು ನೀವು ಸದನದಲ್ಲಿ ಮಾಧ್ಯಮದವರ ಮುಂದೆ ನೀವು ಅಮಿತ್ ಶಾವನ್ನ ಸಮರ್ಥ ಮಾಡ್ತಕ್ಕಂತ ಏಯ ಕೃತ್ಯವನ್ನ ನೀವು ಮಾಡ್ತಾ, ನೀವು ಕೂಡ ಈ ದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳು, ನೀವು ದಲಿತ ವಿರೋಧಿಗಳು, ಅಲ್ಪಸಂಖ್ಯಾತರ ವಿರೋಧಿಗಳು ಅಂತಕ್ಕಂಥದ್ದನ್ನು ಸಾಬೀತು ಮಾಡುವಂತ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಿ. ಹಾಗಾಗಿ ನಾವು ಇಡೀ ದೇಶಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಾವು ಎಲ್ಲ ಸಂಘಟನೆಯವರು, ಎಲ್ಲ ರಾಜಕೀಯ ಮುಖಂಡರುಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು, ಸಂವಿಧಾನವನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಇವತ್ತು ನಾವು ನಿಮ್ಗೆ ಒಟ್ಟಾಗಿ ನಾವು ಮನವಿ ಮಾಡ್ತಾ ಇದ್ದೀವಿ. ನೀವು ಪ್ಲೀಸ್ ಪ್ಲೀಸ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.